ಎಸ್ ಪ್ರಿಯಾ ಅವರೇ, ನಿಮ್ಮ ಪ್ರೀತಿಯ ಮಾತನ್ನ ಕೇಳೋಣ. ಕಸ್ಟಡಿ ಸಿನಿಮಾ ಭೀಮಾ ನಂತರ ಎಷ್ಟು ಸೂಪರ್ ಅನ್ಸ್ತು ನಿಮ್ಗೆ?
ನಮ್ಮ ಶಿಫ್ಟೇ ಮುಗಿದೋಗ್ಬಿಡ್ತಲ್ಲ ಒಂದು.
Over to you.
ಇಲ್ಲಿ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರದವ್ರಿಗೆ ಮತ್ತು ಹಿರಿಯರು ಕಿರಿಯರು ಯಾರ್ಯಾರು ಇಲ್ಲಿ ನನ್ನ ಕಣ್ಣಿಗೆಲ್ಲ ಕಾಣಿಸ್ಕೊಂತಿದ್ರು ಮತ್ತು ಹೊರಗಿರೋರು ಎಲ್ಲರಿಗೂ thank you so much. ನಿಮ್ಮ ಸಮಯವನ್ನು ಬಿಡು ಮಾಡಿ ಬಿಡುವು ಮಾಡಿಕೊಂಡು ನಮಗಾಗಿ ಮೀಸಲಿಟ್ಟಿದ್ದಕ್ಕೆ thank you so much. Next thank you ನಾನು ನಾಗೇಶಣ್ಣ ಮತ್ತು ಶ್ರೀನಿವಾಸ್ ಸರ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಸರ್ ಅವಾಗಲೇ ಹೇಳಿದ್ರು ಕಸ್ಟಡಿ ಹೇಗೆ ಬಂತು, ಪಾತ್ರ ಹೇಗೆ ಹುಟ್ಕೊಂತು ಅಂತ ಅಂದ್ಬಿಟ್ಟು. ನಾನು ಕನ್ಫ್ಯೂಸ್ ಆಗಿದ್ದೆ. ಎರಡು ಮೂರು ದಿವ್ಸಕ್ಕೆ ಮುಂಚೆ ಬಂದಾಗ ಬೇರೆ ಕತೆ ಹೇಳ್ಬಿಟ್ರು, ನಿಮ್ಗೆ ಆಮೇಲೆ ತಿಳಿಸ್ತೀನಿ ಸರ್ ಅಂತ ಹೇಳಿ ಕಳಿಸಿದ್ದೆ. ಬಟ್ ಅದಾದಮೇಲೆ ಅವರು ಬಂದಾಗ ಮೇಡಮ್ ಇನ್ನೊಂದ್ಸಲ ಕತೆ ಕೇಳಿ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಎರಡು ಮೂರು ದಿವ್ಸಕ್ಕೆ ಮುಂಚೆ ಹೇಳಿದ ಕತೆ ಬರುತ್ತೆ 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 ಅಂತ ಕಾಯ್ತಿದ್ದೀನಿ, ಆದರೆ ಕತೆ ಮುಗ್ದೋಯ್ತು ಅಂದರು. ನಾನು ತುಂಬ ಆಶ್ಚರ್ಯವಾಗಿದ್ದೆ. ಆಮೇಲೆ ಅವರು ಕಂಪ್ಲೀಟ್ ಕಥೆನ ಬೇರೆ ಮಾಡಿಕೊಂಡು ಹೊಸ ಸಿನಿಮಾನ, ಹೊಸ ದುರ್ಗಾ ಪರಮೇಶ್ವರಿ ಅನ್ನೋ ಪಾತ್ರನ ಅವರು ಹೊತ್ತು ತಂದಿದ್ರು. Thank you sir, thank you very much ನನಗೆ ಅವಕಾಶ ನೀಡಿ ನೀಡಿದ್ದಕ್ಕೆ. ಆಮೇಲೆ ಇಲ್ಲಿ ಏನೇನು ಟೆಕ್ನಿಕಲ್ ಎರರ್ಗಳಾಯಿತು ಮತ್ತು ಏನೇನು ಸಮಸ್ಯೆಗಳಾಯಿತು ಮತ್ತು ನಿಮಗೆ ಅಹಿತಕರ ಅಂತ ಏನು ಅನ್ನಿಸ್ತು, ಅದಕ್ಕೆಲ್ಲದಕ್ಕೂ ಟೀಮಿನ ಸದಸ್ಯೆಯಾಗಿ ಕಲಾವಿದೆಯಾಗಿ ನಾನು ಪರ್ಸ್ನಲ್ ಆಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿ. ಒಂದೊಂದ್ಸಲ ದೊಡ್ಡ ದೊಡ್ಡ ಕೆಲಸಗಳು ಅಥವಾ ಏನೇ ಒಂದು ಕೆಲಸ ನಡೆಯುವಾಗಲೂ ಒಂದಷ್ಟು ಆಗ್ಬಿಡುತ್ತೆ, ತಪ್ಪುಗಳು ಆಗ್ಬಿಡುತ್ತೆ, ಕ್ಷಮಿಸ್ಬಿಡಿ. ಮತ್ತು ನಮ್ಮ ಕಡೆಯಿಂದ ಮತ್ತೆ ಅದು ರಿಪೀಟ್ ಆಗದೆ ಇರೋ ಥರ ಎಚ್ಚರ ವಹಿಸ್ತಾರೆ. ದುರ್ಗಾ ಪರಮೇಶ್ವರಿ ನಾನು ಯಾವ ಸಿನಿಮಾಕ್ಕೂ ನಾನು ಯಾವ ಸಿನಿಮಾನೂ ಕಂಪೇರ್ ಮಾಡಲ್ಲ. ನಾನು ಒಬ್ಬ ರಂಗವಿದ ರಂಗ ರಂಗಭೂಮಿ ಕಲಾವಿದೆಯಾಗಿ ನಾನು ಕಲ್ತಿದ್ದಿಷ್ಟು ಏನು ಅಂತಂದರೆ, ನಾನು ಮಾಡೋ ಪ್ರತಿ ಕೆಲಸನೂ ಇದು ನನ್ನ ಮೊದಲನೇ ಕೆಲಸ ಅಂತ ನಂಬಿ ಮಾಡ್ತೀನಿ. ಸೊ ನನ್ನ ಪ್ರತಿ ಸಿನಿಮಾನೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಅನ್ ಅನ್ ಅಂತ ಅಂದ್ಕೊಂಡು ನಂಬಿ ಅದಕ್ಕೆ ತಯಾರಿಗಳನ್ನ ನಡೆಸಿ ಮಾಡುವಂಥ ಹುಡುಗಿ ನಾನು. ಸೊ ಇಲ್ಲಿ ಖಂಡಿತವಾಗ್ಲೂ ಪ್ರಾಮಿಸ್, ನಾನು ಭೀಮಾ ಗಿರಿಜೆಯ ಒಂದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ತಲೆ ಕಂಪ್ಲೀಟ್ ಖಾಲಿ ಮಾಡಿಕೊಂಡು ನಾನೊಬ್ಳು ಪ್ರಿಯಾ ಶಠಮರ್ಷನಾಗಿ ದುರ್ಗಾ ಪರಮೇಶ್ವರಿ ಪಾತ್ರನ ನನ್ನ ನಾನು ಯೂನಿಫಾರ್ಮ್ನ ಮೂಲಕ ಧರಿಸಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವು ಎಲ್ಲರೂ ಭಾವಿಸಿದ್ದೀವಿ. ಸರ್ ಅವಾಗಲೇ ಹೇಳ್ದಂಗೆ ಇದು ನಿಜವಾಗ್ಲೂ ಸಾಹಸ ಅವರು ತಗೊಂಡಿರೋದು, ಒಂದೇ ಡೇಟ್ನಲ್ಲಿ ಎರಡೆರಡು ಸಿನಿಮಾನ ಬಿಡುಗಡೆ ಮಾಡುವಂಥದ್ದು. ಒಂದನ್ನ ಗೆಲ್ಸಕ್ಕೆ ತುಂಬಾ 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 ಅಂದ್ರೆ ಇಡೀ ಜನ್ಮ ಜಾಲಾಡೋಷ್ಟು ಕಷ್ಟಗಳನ್ನ ಪಟ್ಟಿರೋರು ನೀವೆಲ್ಲರೂ ನೋಡ್ತಿರ್ತೀರಾ. ಸೊ ಎರಡೆರಡು ಸಿನಿಮಾನ ರಿಲೀಸ್ ಮಾಡುವಂಥ ರಿಸ್ಕ್ ಸರ್ ನಾಗೇಶಣ್ಣ ಮತ್ತೆ ಶ್ರೀನಿವಾಸ್ ಸರ್ ತಗೊಂಡಿರೋದಕ್ಕೆ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಎಲ್ಲನೂ ಅನ್ಕೊಂಡ ಹಾಗೆ ಚೆನ್ನಾಗಾಗ್ಲಿ ಅಂತ. ಕಂಪ್ಲೀಟ್ ಆಗಿ ಜನರಿಗೆ ತಲುಪಿಸಿ ಅದಾದ ಮೇಲೇನು ಏನೇನು ಕೆಲಸಗಳಿದೆ ಅದು ನಿಮ್ಮ ಕಡೆಯಿಂದ ಮಾಧ್ಯಮ ಮಿತ್ರರ ಹತ್ರ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ ಅಂದರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಆ, ಆಶೀರ್ವಾದ ಮಾಡಿ, ಹಾರೈಸಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much. Thank you ನಾಗೇಶಣ್ಣ, thank you very much sir. Custody cinema ಬಗ್ಗೆ ನೀವು ಒಂದು ಕೇಳಿದ್ರಿ, ಸರ್ರು ಕೂಡ ಈ ಕಡೆ ಕೇಳಿದ್ರು, ಕಸ್ಟಡಿಲಿ ಅಂದ್ರೆ ಏನ್ ಏನ್ ಹೇಳಕ್ ಹೊರಟಿದ್ದೀರಾ ಅಂತ. ಕಸ್ಟಡಿ ಸಿನಿಮಾದಲ್ಲಿ ನಮ್ಮ ಡೈಲಿ ಲೈಫ್ನಲ್ಲಿ ನಾವು ಒಂದಷ್ಟು ಕ್ರೈಮ್ ಮೊಬೈಲ್ ಮೂಲಕನೋ ಅಥವಾ ಇಂಟರ್ನೆಟ್ ಮೂಲಕನೋ ಒಂದಷ್ಟು ಸೈಬರ್ ಕ್ರೈಮ್ಗಳಿಗೆ ಒಳಗಾಗ್ತಿರ್ತೀವಿ. ಸೊ ಆ ಒಂದು ಎಳೆನ ಬ್ಯೂಟಿಫುಲ್ ಆಗಿ ಇಟ್ಕೊಂಡು ಸರ್ರು ಅದಕ್ಕೊಂದು ಚೆನ್ನಾಗಿರೋ ರೂಪನ ಕೊಟ್ಟು ಆ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಆಗೋನು ಕಥೆ ಇಟ್ಕೊಂಡು ಮಾಡಿದ್ದಾರೆ. ಕಸ್ಟಡಿ ಅಂದ್ರೆ ನನ್ನ ಪ್ರಕಾರ ನಾನು ತುಂಬಾ ಪೆದ್ದಿ ಸರ್, ನೀವು ಅಷ್ಟೊಂದು ದೊಡ್ಡ ದೊಡ್ಡ ಇದೆಲ್ಲ ಕೇಳಿದ್ರೆ ನಾನು ತುಂಬಾ ಓದ್ಕೊಂಡಿಲ್ಲ. ಕಸ್ಟಡಿ ಅಂತ ಅಂದ್ರೆ ಆ, ತಪ್ಪು ಮಾಡಿದವ್ರನ್ನ ನಾವು ಆ, ಏನು ಕಸ್ಟಡಿಗೆ ತಗೊಳ್ಳೋದನ್ನ ನಾನು ಕಸ್ಟಡಿ ಅಂತ ಅನ್ಕೊಂಡಿದ್ದೀನಿ. ಆ, ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಇವತ್ತು ನೀವು ಕೇಳಿದ ಪ್ರಶ್ನೆ ಮನೆಗೆ ಹೋದ ತಕ್ಷಣನೇ ಅದನ್ನ ಕಲ್ತ್ಕೋತೀನಿ ನಾನು. ಕರೆಕ್ಟಾ? ಅದೇನೆ ನಾನು ಕಸ್ಟಡಿ ಅಂದ್ರೆ? Yes yes sir, yes sir, ಕಸ್ ಎಸ್ ಸರ್. ಮುಗೀತು. Thank you, thank you so much.
ಏನ್
ಇಲ್ಲಿ ಇರೋರ್ಗೆಲ್ಲರಿಗೂ thank you, ಟೀಮ್ಗೆ thank you.
ಬಹುಶಃ ನಾನು ಆ, ಇದುವರೆಗೂ ಮಾಡದೇ ಇರೋಂಥ ಒಂದು ವಿಭಿನ್ನವಾದ ಪಾತ್ರವನ್ನ ನಿರ್ದೇಶಕರು ನನ್ನಿಂದ ಮಾಡಿಸಿದ್ದಾರೆ. ಸಿನಿಮಾ ಅದ್ಭುತವಾದ ಯಶಸ್ಸು ಕಾಣಲಿ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ನಮಸ್ಕಾರ.
Thank you, so sweet. Victory Vasu sir.
ಆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ ಮತ್ತು ಚಿತ್ರತಂಡರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹಿರಿಯರು ಹೇಳ್ತಾರೆ. ಏನೋ ಹೆಚ್ಚು ಕಡಿಮೆ ಸ್ವಲ್ಪ ಮಾಡ್ಬೋದು, ಆದರೆ ಒಂದು ಸಿನಿಮಾ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟದ ವಿಷಯ. ಅದು ಈ- ಈಗಿನ ಕಾಲಘಟ್ಟದಲ್ಲಿ ಹಾಂ ಖುಷಿಯಾಗುತ್ತೆ. ಅದು ಒಟ್ಟೊಟ್ಟಿಗೆ ಎರಡೆರಡು ಸಿನಿಮಾ ನಿರ್ಮಾಣ ಮಾಡಿ ಎರಡೆರಡು ಸಿನಿಮಾ ಬಿಡುಗಡೆ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ ಈಗಿನ ಈಗಿನ ಕಾಲಘಟ್ಟದಲ್ಲಿ. ಸೊ ನಾನು ಪಾಲ್ಗುಣಿ ಚಿತ್ರದಲ್ಲಿ ಮಾಡಿಲ್ಲ, ಇದರಲ್ಲಿ ಕಸ್ಟಡಿ ಚಿತ್ರದಲ್ಲಿ ಒಂದು ಪ್ರಮುಖವಾದ ಪಾತ್ರನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಚಿತ್ರದ ಡಬ್ಬಿಂಗ್ ಮಾಡ್ತಾ ಕೆಲವು ದೃಶ್ಯಗಳು ನೋಡಿದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಂಡ್ ವಿಶೇಷವಾಗಿ ಮೂಡಿ ಬಂದಿದೆ. ಎಲ್ಲ ಪ್ರತಿಯೊಂದು ಸೌ- ಸೌಕರ್ಯನೂ ನಮ್ಮ ನಮ್ಮ ಶ್ರೀನಿವಾಸ್ ಸರ್ ಕೊಟ್ಟಿದ್ದಾರೆ, ಸಾರಿ, ನಮ್ಮ ನಾಗೇಶ್ ಕುಮಾರ್ ಸಾರು. ಖುಷಿಯಾಗುತ್ತೆ ಚಿತ್ರ ನೋಡ್ತಾ ನೋಡ್ತಾ ಒಂಥರ ಕುತೂಹಲಕಾರಿ ಕಾರಿ ಥರ ಒಂದು ಕತೆ ಹೋಗ್ತಾ ಇರ್ತದೆ. ತುಂಬ ತಿರುಗುಗಳಿದೆ ಸಿನಿಮಾದಲ್ಲಿ. ಇಂಥ ಎಷ್ಟೆಷ್ಟೋ ಒಳ್ಳೊಳ್ಳೆ ಕಥಾವಸ್ತುಗಳು ಇರ್ತಂಥ ಚಿತ್ರಗಳನ್ನ ಕನ್ನಡ ಪ್ರೇಕ್ಷಾಭಿಮಾನಿಗಳು ಗೆಲ್ಲಿಸಿದ್ದಾರೆ. ಅದೇ ರೀತಿ ಈ ಚಿತ್ರಕ್ಕೂ ನಿಮ್ಮ ಪ್ರೋತ್ಸಾಹವಿರಲಿ, ಬೆಂಬಲವಿರಲಿ, ಆಶೀರ್ವಾದವಿರಲಿ. ಕುಟುಂಬ ಸಮೇತ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತೆ ಇದೇ ಒಂದು ಟೀಮು, ಇದೇ ಒಂದು ಕಾಂಬಿನೇಷನ್ ಅಲ್ಲಿ ಈ ಚಿತ್ರ ಸಕ್ಸಸ್ ಆಗಿ ಇನ್ನೂ ಹತ್ತಾರು ಚ- ಚಿತ್ರಗಳು ಇದೇ ಒಂದು ಇವರಿಬ್ಬರ ಒಂದು ಕಾಂಬಿನೇಷನ್ ಮೂಡ್ ಬರಲಿ ಅಂತ ನಾನು ಕೇಳ್ಕೊತೀನಿ ಆ ದೇವ್ರ ಹತ್ರ. Sairam, thank you.
Sairam sir, thank you. Nagendra sir.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಕಸ್ಟಡಿ ಇದರಲ್ಲಿ ನನಗೊಂಚೂರು ಪ್ರಮೋಷನ್ ಸಿಕ್ಕಿದೆ. ಆ್ಯಕ್ಚುಲಿ ಮುಂಚೆ ಬರೀ ಡಬಲ್ ಸ್ಟಾರ್ ಇತ್ತು, ಇದರಲ್ಲಿ triple star A C P A C P ಆಗಿ. ಆ, ಒಳ್ಳೆ ಪಾತ್ರ, ಅಂದರೆ ಒಳ್ಳೆ ಪಾತ್ರ ಇನ್ the sense ನನಗೆ ಒಳ್ಳೆ ಪಾತ್ರ, ಕ್ಯಾರೆಕ್ಟ್ರ್ ಕೆಟ್ಟ ಪಾತ್ರ. ಅದರಲ್ಲಿ ನನಗೂ ಪ್ರಿಯಾ ಅವ್ರಿಗೂ ಒಂದಷ್ಟು ಟಗ್ ಆಫ್ ಇದೆ, ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಟ್ರೈಲರ್ ಕಟ್ ಮಾಡಿದವರು ಅದನ್ನು ರಿವೀಲ್ ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಿದ್ರು ನಿಶಿತು. ಟ್ರೈಲರಲ್ಲಿ ಅದನ್ನು ರಿವೀಲ್ ಮಾಡಿಲ್ಲ, ಯಾಕಂದರೆ ಆ ರೀತಿ ಇದೆ ನಮ್ಮದು ಮೇಡಮ್ದು ಒಂದಷ್ಟು ಸೀನ್ಸು. ಅದು ಥಿಯೇಟ್ರಲ್ಲಿ ನೋಡಿದ್ರೇ ಇಂಪ್ಯಾಕ್ಟ್ ಇರುತ್ತೆ ಅಂತ. ಇನ್ನು ಸದ್ಯಕ್ಕೀಗ ಪಾಲ್ಗುಣಿ ಅಲ್ಲ, ಇದು ಕಸ್ಟಡಿದು ಮಾತ್ರ ಅಲ್ವಾ? ಹಾಂ, ಎರಡರಲ್ಲೂ ಮಾಡಿದ್ದೀನಿ, ಪಾಲ್ಗುಣಿಯಲ್ಲೂ ಕೂಡ. ಪಾಲ್ಗುಣಿಯಲ್ಲೂ ಇನ್ವೆಸ್ಟಿಗೇಷನ್ ಆಫೀಸರೇ. ಇದರಲ್ಲಿ ಯೂನಿಫಾರ್ಮು, ಅದರಲ್ಲಿ ವಿತೌಟ್ ಯೂನಿಫಾರ್ಮು, ಅದರಲ್ಲಿ ಸಿವಿಲ್ ಡ್ರೆಸ್ಸಲ್ಲಿ ಇನ್ವೆಸ್ಟಿಗೇಟ್ ಮಾಡುವಂಥದ್ದು. ಇದರಲ್ಲಿ ಹೇಗೆ ನಂದು ಒಂದು ಮಾಸ್ ಅಪೀಲ್ ಇದೆಯೋ ಕಸ್ಟಡಿಯಲ್ಲಿ, ಪಾಲ್ಗುಣಿ ಸಿನಿಮಾದಲ್ಲಿ ಒಂದು ಇನ್ವೆಸ್ಟಿಗೇಷನು, ಒಂದು ಡೀಸೆಂಟ್ ಫ್ಲೋ ಅಲ್ಲಿ, ಅದರಲ್ಲಿ ಏನಂದ್ರೆ ಒಂದು ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳಿದ್ರು ಡೈರೆಕ್ಟ್ರು. ಸರಿ, ಆಗಿದ್ರೆ ವಿತೌಟ್ ಮೇಕಪ್ಪೇ ಮಾಡೋಣ, ನ್ಯಾಚುರಲ್ ಫೀಲೇ ಇರಲಿ ಅಂದ್ಬಿಟ್ಟು ಅದು ವಿತೌಟ್ ಮೇಕಪ್ಪಲ್ಲೇ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು, ಹೀರೋಯಿನ್ ಒಬ್ರು ಬಿಟ್ಟರೆ ಇನ್ನೆಲ್ಲರೂ ವಿತೌಟ್ ಮೇಕಪ್ಪೇ ಮಾಡಿರೋದು ಅನ್ಸುತ್ತೆ. ಅವ್ರಿಗೂ ಮೇಕಪ್ ಮಾಡಿಲ್ವಾ? ಟಚಪ್, ಪೌಡ್ರ್ ಪ್ಯಾಡು, ಒಟ್ನಲ್ಲಿ ಮೇಕಪ್ಪೇ ಎಲ್ಲ ಅದನ್ನೇ. ಬಟ್ ನಾವು ವಿತೌಟ್ ಮೇಕಪ್ ಆ್ಯಕ್ಟ್ ಮಾಡಿರುವಂಥದ್ದು. ಒಳ್ಳೆ ತಂಡ, ಏನಂದ್ರೆ ಧೈರ್ಯ ಮೆಚ್ಚಬೇಕು ನಾಗೇಶ್ ಅವ್ರದ್ದು, ಆಮೇಲೆ ಜೆ ಜೆ ಶ್ರೀನಿವಾಸ್ ಅವರು. ನಮ್ದು ಈ ಸಿನಿಮಾಯಿಂದ ಅಲ್ಲ, ನಮ್ಮ ಸ್ನೇಹ ಬಹಳ ವರ್ಷಗಳಿಂದ, ಸಿನ್ಸ್ ಕೋವಿಡ್ ಟೈಮಿಂದ ಒಂದು ಗ್ರೂಪ್ ಆಗಿ, ಒಂದು ಚಿತ್ರೋದ್ಯಮದ ಒಂದು ವಾಟ್ಸಪ್ ಗ್ರೂಪ್ ಆಗಿ ಅಲ್ಲಿಂದ ಬೆಳೆದಂಥ ಒಂದು ಫ್ರೆಂಡ್ಶಿಪ್ಪು, ಅದು ಮೂವಿ ಮುಖಾಂತರನೂ ಆಗಿ. ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎರಡು ಚಿತ್ರಕ್ಕೂ ಇಬ್ರಿಗೂ ಒಳ್ಳೇದಾಗಲಿ, ಇಡೀ ನಮ್ಮ ತಂಡಕ್ಕೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಿಮ್ಮ ನಮ್ಮ ಮಾಧ್ಯಮ ಮಿತ್ರರು ಹೇಗೆ ಎಲ್ಲ ಹಿಂದೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆಂಜನೇಯ.
ಕಸ್ಟಡಿ ಸಿನಿಮಾಗೆ ನೀವೇ ಎಡಿಟರ್ ಕೂಡ ಹೌದು.
ಆ ಕಸ್ಟಡಿಗೆ ಮಾತ್ರ ಎಡಿಟ್ರು, ಪಾಲ್ಗುಣಿಗೆ ಕೊಡಲಿಲ್ಲ, ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೆ, ಅದು ಬೇರೆ ಥರ ಇತ್ತು.
ಹ್ಮ್.
ಅದಕ್ಕೆ ಕಸ್ಟಡಿಲಿ ಸ್ವಲ್ಪ ಅದೇ ಅವರ ಬಜೆಟ್ ಇದು ಹೇಳಿದ್ರಲ್ಲ, ಆ ಇದರಲ್ಲಿ ಅರವತ್ತೆಪ್ಪತ್ತು, ಅದರಲ್ಲಿ ಬಜೆಟಲ್ಲಿ ವರ್ಕೌಟ್ ಆಗಿಲ್ಲ, ಕಸ್ಟಡಿಲಿ ವರ್ಕೌಟ್ ಆಯಿತು.
ಅರವತ್ತು ಎಂಬತ್ತು. ಓಕೆ, ಸೂಪರ್. ಇನ್ನು ಚಿಂಗಾರಿ ಮಹಾದೇವ್ ಸರ್, ಪ್ರೊಡ್ಯೂಸರ್ ಆಗಿದ್ದವ್ರು, ಈಗ ಆಕ್ಟರ್ ನಮ್ಮ ಸಿನಿಮಾನಲ್ಲಿ. ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಆ್ಯಕ್ಚುಲಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ನನಗೆ ಆ್ಯಕ್ಟಿಂಗು ಮಾಡಬೇಕು ಅಂತ ಏನು ಹುಚ್ಚಿರಲಿಲ್ಲ. ಶ್ರೀನಿವಾಸು ನಾಗೇಶು ಬಲವಂತ ಮಾಡಿ ಹೇಳಿದ್ರು, ಒಂದು ಒಳ್ಳೆ ಪಾತ್ರ ಇದೆ, ಹೋಮ್ ಮಿನಿಸ್ಟರ್ ರೋಲ್ ಮಾಡಿ ಅಂತ ಹೇಳಿದ್ರು. ಮಾಡಿದೆ. ಸಿನಿಮಾಗೆ ಒಳ್ಳೇದಾಗಲಿ ಅಷ್ಟೇ.
ಶ್ರೀನಿವಾಸ್ ಅವರು ಸ್ಟಂಟ್ ಮಾಸ್ಟರ್ ಆಗಿ ಸ್ಟಂಟ್ ಮಾಡಿರೋದನ್ನ ಏಳ್ನೂರು ಸಿನಿಮಾಗಿನ ಹೆಚ್ಚು ಸಿನಿಮಾನಲ್ಲಿ ಅಭಿನಯಿಸಿದಾರಂತೆ. ಆದ್ರೆ ಇದರಲ್ಲಿ ನಟನೆ ಮಾಡಿದ್ದಾರೆ, ಅದ್ರಲ್ಲಿ ಬರೀ ಸ್ಟಂಟ್ ಅಲ್ಲಿ ಕಾಣಿಸ್ಕೊಂಡಿದ್ದು. ಹೇಳಿ ನಿಮ್ಮ ಪಾತ್ರದ ಬಗ್ಗೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಕನ್ನಡ ಕುಲ ಕೋಟಿ ಜನತೆಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀನಿವಾಸ ಜಿ ಟಿ ಅಂತ. ನಾನು ನಟನಾಗಬೇಕು ಅಂತ ಬೆಂಗಳೂರು ಬಂದೆ. ಆದರೆ ಸಾಹಸ ಕಲಾವಿದನಾಗಿ ಮುಂದುವರುವ ಅವಕಾಶ ಸಿಕ್ತು. ಸುಮಾರು ಏಳ್ನೂರಕ್ಕೂ ಹೆಚ್ಚು ಚಿತ್ರಗಳ ಸಹ ಫೈಟ್ರಾಗಿ ಮಾಡಿದ್ದೀನಿ, ಈಗಲೂ ಕೂಡ ಮಾಡ್ತಾಯಿದ್ದೀನಿ. ಆದರೂ ನಟನಾಗಬೇಕು ಅನ್ನೋ ಒಂದು ಕುತೂಹಲ ಇತ್ತು. ಆ ಟೈಮಲ್ಲಿ ನಮ್ಮ ಶ್ರೀನಿವಾಸ್ ಸರು ನನ್ನ ಗುರುತಿಸಿ ಒಂದು ಆ್ಯಕ್ಟಿಂಗ್ ಕೊಟ್ಟಿದ್ದಾರೆ, ಅದು ಚೆನ್ನಾಗಿ ಮಾಡಿ ಅದು ಗ್ಯಾರಂಟಿ ಐತೆ. ನಮಸ್ಕಾರ ಕೊಡ್ತೀನಿ.
ಸೋ ಸ್ವೀಟ್ ಪಾಪ, ಸೋ ಇನ್ನೋಸೆಂಟ್. ಹಾ, ಹೌದಾ? ಪವನ್.
ಎಲ್ರಿಗೂ ನಮಸ್ಕಾರ, ಆ, ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ಕಾರ. ಆ, ಮೊದಲನೇದಾಗಿ ಹೇಳಬೇಕು ಅಂತಂದರೆ ಆಲ್ಮೋಸ್ಟ್ ಹತ್ತಿದ ಏಣಿನ ವಾಪಸ್ ಎಳೀತಿದ್ದೆ. ಅಂದರೆ ಇಂಡಸ್ಟ್ರಿನ ಆಲ್ಮೋಸ್ಟ್ ಕ್ವಿಟ್ ಮಾಡೋ ಟೈಮ್ ಇತ್ತು. ಕಡೇದಾಗ ಒಂದು ಚಾನ್ಸ್ ಕೊಟ್ಬಿಡೋಣ ಅಂತ ಹೇಳಿ ನಮ್ಮ ಶ್ರೀನಿವಾಸ್ ಸರ್ಗೆ ಫೋನ್ ಮಾಡಿದೆ. ಸರ್, ಏನಾರು ಇರ್ಬೋದಾ, ಏನಾರು ಇದೆಯಾ, ಇನ್ನೇನು ಕ್ವಿಟ್ ಮಾಡಬೇಕು ಅಂತಿದ್ದೀನಿ ಅಂದಾಗ ಅದೇ ಟೈಮ್ಗೆ ನಮ್ಮ ಜೆ ಜೆ ಸರ್ ಹತ್ರ ಕರ್ಕೊಂಡೋದ್ರು. ಪಾಲ್ಗುಣಿ ಸಿನಿಮಾ ನಡೀತಾ ಇತ್ತು. ಸೊ ಹೀಗೆ ಪಾಲ್ಗುಣಿ ಕಂಟಿನ್ಯೂ ಆಯಿತು. ಪಾಲ್ಗುಣಿ ಮುಗ್ದು ಒಂದು ಸ್ವಲ್ಪ ದಿನಕ್ಕೆ ಮತ್ತೆ ಕಾಲ್ ಬರುತ್ತೆ, ಇನ್ನೊಂದು ಸಿನಿಮಾ ಮಾಡ್ತಾ ಇದೀವಿ, ಅದಕ್ಕೂ ಬಂದು ವರ್ಕ್ ಮಾಡಬೇಕು ಅಂತ ಹೇಳಿ. So sir, J J sir and G T Srinivas sir and Nagesh Kumar sir, ತುಂಬ thank you. So ಎರಡೂ ಚಿತ್ರದಲ್ಲೂ ಸರ್ ಒಂದು ರೀತಿ ಡ್ಯುಯಲ್ ರೋಲ್ ಪ್ಲೇ ಮಾಡಿದ್ದೀನಿ. ಎರಡೂ ಸಿನಿಮಾದಲ್ಲೂ ಡೈರೆಕ್ಷನ್ ಟೀಮಲ್ಲೂ ವರ್ಕ್ ಮಾಡಿದ್ದೀನಿ ಮತ್ತು ಆ್ಯಕ್ಟರ್ಗೂ ಕೂಡ ಮಾಡಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ವರಮಹಾಲಕ್ಷ್ಮಿ ಮನೇಲಿ ಹಬ್ಬ ಮುಗಿದ ಮೇಲೆ ಥಿಯೇಟ್ರಿಗೆ ಬಂದು ನಮ್ಮ ಜೊತೆ ಕೂಡ ಹಬ್ಬ ಆಚರಿಸಿ ಅಂತ ಕೇಳ್ಕೊಳ್ತೀನಿ. Thank you.
Suresh Babu sir.
ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿರುವ ಗಣ್ಯರಿಗೆಲ್ಲ ನಮಸ್ಕಾರ. ನಾನು ಸುರೇಶ್ ಬಾಬು. ಪಾಲ್ಗುಣಿ ಚಿತ್ರದಲ್ಲಿ ಕೃಷ್ಣೇಗೌಡ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಈ ಪಾತ್ರ ನನಗೆ ಸಿಗೋದಕ್ಕೆ ಕಾರಣ ನಾಗೇಂದ್ರ ಅರಸ್ ಸರ್ ಅವರು. ಅವ್ರ ಮೂಲಕನೇ ಜೆ ಜೆ ಶ್ರೀನಿವಾಸ್ ಅವ್ರ ಪರಿಚಯ ಆಯಿತು, ನಾಗೇಶ್ ಕುಮಾರ್ ಅವರ ಪರಿಚಯನೂ ಆಯಿತು. ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಚೆನ್ನಾಗಿ ನಿಭಾಯಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಎಂಟನೇ ತಾರೀಕು ಈ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡೋ ಥರ ನಿಮ್ಮ ಮಾಧ್ಯಮದ ಮೂಲಕ ಎಲ್ಲರನ್ನೂ ಕೇಳ್ಕೊತೀನಿ ನಾನು. Thank you sir.
Thank you sir. ಇನ್ನು ಕೊನೆಯದಾಗಿ ಡಿ ಒ ಪಿ ಶಂಕರ್.
ಎಲ್ಲರಿಗೂ ನಮಸ್ಕಾರ. ನಾನು ಕಸ್ಟಡಿ ಫಿಲಿಮ್ಗೆ ಡಿ ಒ ಪಿ ಆಗಿ ವರ್ಕ್ ಮಾಡಿದ್ದೀನಿ. ಇದು ಕಸ್ಟಡಿ ಒಂದು ಒಳ್ಳೆ suspense thriller film. Thank you Srinivas sir, Nagesh sir, thank you.
ಒಳ್ಳೇದಾಗ್ಲಿ. ಹಾಗೆ
ಆಕ್ಚುಲಿ ಪಾಲ್ಗುಣಿ ನಾವು ಸಿನಿಮಾ ಮಾಡುವಾಗ ಏನಂದ್ರೆ ಅಲ್ಲಿ ಸ್ಥಳೀಯ ಕಲಾವಿದರನ್ನೇ, ಕಲಾವಿದರು ಅಂತಲ್ಲ ಸಾರಿ ಏನಂತೀವಿ, ಅಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರತಿಭೆಗಳನ್ನ ಹುಡುಕಿ ಆ, ಗ್ರಾಮೀಣ ಭಾಗದ ಕಲಾವಿದರನ್ನೇ ಬಳಸ್ಕೊಂಡು ಸಿನಿಮಾ ಮಾಡ್ತಕ್ಕಂಥ. ಯಾಕಂದ್ರೆ ಆ ಸ್ಲ್ಯಾಂಗ್ ಅಂದ್ರೆ ಲ್ಯಾಂಗ್ವೇಜ್ ಎಲ್ಲ ಆ ಥರನೇ ಮಾತಾಡ್ಬೇಕಾಗಿದ್ದರಿಂದ ಆ ಥರ ಬಳಸಿ. ಇವನು ಊರಿನಲ್ಲಿ ಸಿನಿಮಾ ಟಚ್ ಇಲ್ಲ, ವ್ಯವಸಾಯಗಾರ ಇವನು. ಆ, ಈ ಪಾಲ್ಗುಣಿನಲ್ಲಿ ಮೇನ್ ರೋಲ್ ಪ್ಲೇ ಮಾಡ್ತಾ ಇದ್ದಾನೆ. ಒಂದು ಮುಗ್ಧತೆಯ ಪಾತ್ರ ಬೇಕಿತ್ತು, ಆ ಕಡೆ ತಿರ್ಕೊಪಿ, ಆ, ಅದಕ್ಕೋಸ್ಕರ ಇವನ್ನ ಆಯ್ಕೆ ಮಾಡ್ಕೊಂಡು. ಇವನ ಹೆಸರು ವಿಜಯ್ ಅಂತ. ಆ, ಚಿತ್ರರಂಗದ ಟಚ್ ಇಲ್ಲ, ಅದಕ್ಕೆ ಮಾತಾಡದೆ ಸಂಕೋಚದಿಂದ ಹಿಂದೆ ಕೂತಿದ್ದೇನೆ. ಮಾತಾಡಿ, ನಿನ್ನ ಹೆಸರು ಪರಿಚಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಅಂತ. ನನಗಿದೇ ಫಸ್ಟ್ ಟೈಮ್ ಮಾಡ್ತಾ ಮಾತಾಡ್ತಾ ಇರೋದು. ನಾನೊಬ್ಬ ರೈತ. ನನಗೆ ಕ ಬಂದ್ಬಿಟ್ಟು ಒಂದು ಚಾನ್ಸ್ ಕೊಟ್ಟರು, ತುಂಬ ಚೆನ್ನಾಗಿ ಮಾಡಿದ್ದೀನಿ. ಎಲ್ಲ ಬಂದು ಎಂಟನೇ ತಾರೀಕು ಫಿಲಮ್ ನೋಡಿ. ನನಗೇನು ಮಾತಾಡೋಕ್ಕೂ ಗೊತ್ತಾಗ್ತಾ ಇಲ್ಲ.
ಒಳ್ಳೇದಾಗ್ಲಿಪ್ಪ. ಆ, ರೇಖಾ ಅವರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾಶ್ರೀ. ಆ್ಯಕ್ಚುಲಿ ಇದು ನನ್ನ ನಾಲ್ಕನೇ ಮೂವಿ. ತುಂಬಾ ಖುಷಿ ಆಗ್ತಿದೆ. ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಇಂಡಸ್ಟ್ರಿ ಅವರೆಲ್ಲ. ಪ್ರತಿಯೊಬ್ಬರು ಯಾರ್ಯಾರು ನಮ್ಮ ಮೂವಿಗೆ ಸಪೋರ್ಟ್ ಮಾಡಿದಾರೆ ಅವರೆಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಮೂವಿಯಲ್ಲಿ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಶ್ರೀನಿವಾಸ್ ಸರ್ಗೂ ಆ್ಯಂಡ್ ನಾಗೇಶ್ ಸರ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ನಂಗೆ ತುಂಬಾ ಡಿಫ್ರೆಂಟ್ ಅನ್ನಿಸ್ತು. ಯಾಕಂದರೆ ಮಂಡ್ಯ ಸೈಡ್ ನಾನು ಯಾವತ್ತೂ ವಿಸಿಟ್ ಮಾಡಿರಲಿಲ್ಲ. ಬಟ್ ಈ ಶೂಟಿಂಗ್ ಟೈಮಲ್ಲಿ ನಾನು ಅಲ್ಲೇ ಸ್ಟೇ ಮಾಡಿದ್ರಿಂದ ಆ ಹಳ್ಳಿ ಜನಗಳ ಮುಗ್ಧತೆ, ಅವ್ರ ಸಂಸ್ಕೃತಿ ಸಂಪ್ರದಾಯಗಳು ನೋಡಿ ನನಗೇನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ತುಂಬಾ ಇಷ್ಟ ಆಯಿತು. ಈ ಮೂ ಈ ಮೂವಿಯಲ್ಲಿ ನಾನು ಹಳ್ಳಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಗೌಡನ್ ಮಗಳಾಗಿ. ಸೊ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
ಹಾಗೆ ನಮ್ಮ ಅರಸ್ ಸಾರು ತುಂಬಾ ಚೆನ್ನಾಗಿ ಎರಡೂ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡೋದ್ರ ಜೊತೆಗೆ ಈ ಈ ನಡುವೆ ಶೆಡ್ಯೂಲ್ಗಳು ತುಂಬಾ ಬೇರೆ ಬೇರೆ ಸಿನಿಮಾಗಳು ಮತ್ತೆ ಸೀರಿಯಲ್ಗಳಲ್ಲಿ ತುಂಬಾ ಬ್ಯುಸಿ ಆದ್ರು. ಆ ಟೈಮ್ನಲ್ಲಿ ಒಬ್ಬ ಶಿಷ್ಯನ್ ರೆಡಿ ಮಾಡಿದ್ರು, ಬಾಪೇಲೆ ಕೊಡ್ಬಾ ನಿಶ್ಚಿತ್ ಅಂತ. ಈ ಎರಡು ಟ್ರೈಲ್ಗಳನ್ನ ಟ್ರೈಲರ್ಗಳನ್ನ ನೀವೇನ್ ನೋಡಿದ್ರಿ? ಅಲ್ಲ, ಓಕೆ, ಅಲ್ಲ ಪರಿಚಯ ಆಗಿದ್ದು ನಿಮ್ಮ ಮುಖಾಂತರ. ತುಂಬಾ ನಿಮ್ಗೇನಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಟ್ರೈಲರ್ನ ಕಟಿಂಗ್ ಅಂತ ಅಂದ್ರೆ ಅದಕ್ಕೆ ಕಾರಣ ಇವರು. ಯಾರಾದ್ರೂ ನಿರ್ಮಾಪಕರುಗಳು ನೋಡ್ತಾ ಇದ್ರೆ ದಯವಿಟ್ಟು ಅವ್ರಿಗೂ ಒಂದು ಅವಕಾಶಗಳು ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊಡ್ತೀನಿ.